ಎಲ್ಲರಿಗೂ ನಮಸ್ಕಾರ, ನಾನು ಪೂಜಾ. ನಾನಿವತ್ತು ಮನೆಯಲ್ಲಿ ಸಿಂಪಲ್ಲಾಗಿ ದಹಿ ಬೆಂಡೆ ಚಪಾತಿ, ನುಗ್ಗೆಕಾಯಿ ಸಾರು, ಅನ್ನನ ಮಾಡಿದ್ದೆ. ಇದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ರೀತಿಯಾದಂಥ ಬೆಂಡೆಕಾಯಿನ ಸ್ವಲ್ಪ ಉದ್ದುದ್ದಕ್ಕೇ ಈ ರೀತಿ ಕಟ್ ಮಾಡಿಕೊಂಡು ಎಣ್ಣೆ ಹಾಕಿ ಈ ರೀತಿಯಾಗಿ ಹುರ್ಕೊಳ್ಳೋದು. ಬೆಂಡೆಕಾಯಿನ ಹುರ್ಕೊಂಡಾದಮೇಲೆ ಒಂದು ಕಪ್ ಮೊಸರಿಗೆ ಈ ರೀತಿಯಾಗಿ ಅರ್ಶಿನದ ಪುಡಿ, ಗರಂ ಮಸಾಲ, ಹಾಗೆ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿ ಕಲಿಸ್ಕೊಂಡಿದ್ದೀನಿ. ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ, ಸ್ವಲ್ಪ ಜೀರಿಗೆನ ಹಾಕಿ, ಹಾಗೆ ಕರಿಬೇವು ಸೊಪ್ಪನ್ನ ಹಾಕಿ ಚಟಪಟ ಅಂತ ಸಿಡಿದಾದ್ಮೇಲೆ ಈ ರೀತಿಯಾಗಿ ಚಿಕ್ಕದಾಗಿ ಹೆಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿ ಹಾಗೆ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಎರಡು ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಈರುಳ್ಳಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಲರ್ ಬಿಡಬೇಕು ಅಂದರೆ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಣ್ಣನ್ನು ಸೇರಿಸಿ ಅಂತಲೇ ಹೇಳಿ. ಟೊಮೆಟೊನ ಈ ರೀತಿಯಾಗಿ ಚಿಕ್ಕದಾಗಿ ಆದರೂ ಕಟ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಪ್ಯೂರಿ ಥರನಾದರೂ ಮಾಡ್ಕೊಳ್ಳಿ. ನಾನಿವತ್ತು ಪ್ಯೂರಿ ಥರ ಏನೂ ಮಾಡ್ಕೊಂಡಿಲ್ಲ, ಹಾಗೆ ಚಿಕ್ಕದಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಟೊಮೆಟೊ ಹಣ್ಣಿನ ಸಿಪ್ಪೆ ಈ ರೀತಿಯಾಗಿ ಮೇಲ್ಗಡೆ ಬರಬೇಕು. ತುಂಬ ಅಂದರೆ ತುಂಬ ಮೆತ್ತಗಾದ ಮೇಲೇ ಈ ರೀತಿಯಾಗಿ ನಾವೇನು ದಹಿ ಎಲ್ಲ ಕಲಸಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗುವಾಗೆ ಈ ರೀತಿಯಾಗಿ ಕೈ ಇಟ್ಕೊಳ್ಳಿ. ಹಾಗೆ ಹಸಿ ವಾಸನೆ ಹೋದಾದಮೇಲೆ ನಾನು ಹೆಚ್ಚಿಟ್ಟಿರ್ತಕ್ಕಂಥ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿ, ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುದಿಸಿದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ದೀನಿ. ಅದಾದಮೇಲೆ ನಾನು ಚಪಾತಿ ಮಾಡಲಿಕ್ಕೆ ಅಂತ ಮಾಡಿದ್ನಲ್ಲ ಅದನ್ನು ಕೂಡ ಕಲಸಿಟ್ಕೊಂಡಿದ್ದೆ ಹಿಟ್ಟು, ಅದು ನೋಡಿದೆ ಅದು ತುಂಬ ಸಾಫ್ಟಾಗಿ ಬಂದಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇದು ಒಂದು ಐದರಿಂದ ಹತ್ತು ನಿಮಿಷ ಕುದ್ದಾದ್ಮೇಲೆ ಸ್ವಲ್ಪ ಉರಿನ ಕಮ್ಮಿ ಮಾಡಿದ್ದೀನಿ. ಹಾಗೆ ಒಂದು ಸೈಡು ದಹಿ ಬೆಂಡೆ ಮಾಡ್ತಾ ಇದ್ನಲ್ಲ, ಇನ್ನೊಂದು ಸೈಡು ಅಕ್ಕಿನ ಇಟ್ಟರಾಯ್ತು ಅಂತ ಹೇಳಿ ರೈಸ್ನ ಪ್ರಿಪೇರ್ ಮಾಡಿದ್ರಾಯ್ತು ಅಂತ ಹೇಳಿ ಅಕ್ಕಿ ತೊಳೆದು ಒಂದು ಸೈಡು ದಹಿ ಬೆಂಡೆ ಹಾಗೆ ಇನ್ನೊಂದು ಸೈಡು ಅಕ್ಕಿನ ಇಟ್ಬಿಟ್ಟು ಅಡುಗೆ ಮಾಡ್ಕೊಳ್ತಾ ಇದ್ದೆ.
ನೋಡಿದ್ರಲ್ಲ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತ. ಈ ರೀತಿಯಾಗಿ ಕೈಯಲ್ಲಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಮಾಡಿಕೊಂಡು ಈ ರೀತಿಯಾಗಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಒಂದು ಕಡೆ ಚಪಾತಿ ಮಾಡ್ಕೊಳ್ತಾ ಇದ್ದೆ, ಇನ್ನೊಂದು ಕಡೆ ಹಂಚನ್ನ ಕಾಯಲಿಕ್ಕೂ ಕೂಡ ಇಟ್ಟಿದ್ದೆ. ಆ ಹಂಚು ಕಾದಾದ ನಂತರ ಒಂದೊಂದೇ ಒಂದೊಂದೇ ಚಪಾತಿ ಲಟ್ಟಿಸ್ತಾ ಹಾಗೆ ಬೇಯಿಸ್ಕೊಳ್ತಾ ಇದ್ದೆ. ಇದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ಬೇಗ ಬೇಗ ಕೂಡ ಆಗ್ಬೋದು. ಹಾಗಾಗಿ ಹಾಗೆ ತುಂಬ ಸಾಫ್ಟಾಗಿ ಕೂಡ ಬರುತ್ತಲ್ಲ, ಸೊ ಹಾಗಾಗಿ ನಾನು ಒಂದು ಕಡೆ ಲಟ್ಟಿಸ್ತಾ ಇನ್ನೊಂದು ಕಡೆ ಹಂಚನ್ನು ಕೂಡ ಇಟ್ಟಿದ್ದೆ. ಚಪಾತಿ ತುಂಬ ಸಾಫ್ಟಾಗಿ ಬಂದಿತ್ತು. ನಾನು ಯಾವಾಗಲೂ ಅಷ್ಟೇ ಮೊದಲು ಹಿಟ್ಟನ್ನು ಕಲಸಿ ಇಟ್ಬಿಟ್ಟಿರ್ತೀನಿ, ಅಂದರೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಇಟ್ಟಿರ್ತೀನಿ. ಇನ್ನೇನು ಟೈಮೆಲ್ಲ ಆಗಿತ್ತು, ಹಾಗೆ ಅಡುಗೆ ಕೂಡ ಮುಗ್ದಿತ್ತಲ್ಲ. ಹಾಗೆ ಡೈರೆಕ್ಟಾಗಿ ಬಿಸಿ ಬಿಸಿ ಚಪಾತಿ ಜೊತೆಗೆ ಕರಿಂಡಿ, ಉಪ್ಪಿನಕಾಯಿ, ನಾ ಏನು ಮಾಡಿಟ್ಟಿದ್ನಲ್ಲ ದಹಿಬೆಂಡಿ, ಹಾಗೆ ಬಿಸಿ ಬಿಸಿಯಾದಂಥ ರೈಸ್, ನುಗ್ಗೆಕಾಯಿ ಸಾಂಬಾರನ್ನ ಹಾಕಿ ಊಟ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.